ಮೋಕೆದ ಬಂದುಲೆ ಜೈ ತುಳುನಾಡು ಡಿಜಿಟಲ್ ಸಂಘಟನೆದ ಬೆಂಗಳೂರು ಎಗ್ಗದಕಲ್ ಮಲ್ದಿನ ತುಳುನಾಡ ಆಟಿದ ಲೇಸಡ್ ನಮ್ಮೊಟ್ಟುಲ್ಲೇರು ಬಹುಭಾಷಾ ನಟೆ, ನಮ್ಮ ತುಳುನಾಡ್ದ ಪೊರ್ಲುದ ಜವನೆ ಪೃಥ್ವಿ ಅಂಬರ್ ಸರ್. ಸೊಲ್ಮೆಲು, ನಮಸ್ಕಾರ ಸರ್. ಹಿಂದಿ ಲೇಸು ಬೈದಾರು ತುಳುನಾಡ ಆಟ ಲೇಸಿಗೆ ನದ ಪನ್ಪನೆತ್ತ ಬಗ್ಗೆ.
ಬಾರಿ ಖುಷಿ ಆಪುಂಡು. ದಾಯೆ ಪಂಡ ಅವೇ ಬ್ಯಾಂಗ್ಳೂರು ಎಂಕ್ ಸಂಬಂಧಗಳು ಇಲ್ಲ ಕಮ್ಮಿ, ಅಂಚದ ತುಳುತ ದಾದರೆ ಕಾರ್ಯಕ್ರಮ ಅಣ ಬಾರಿ ಖುಷಿ ಆಪುಂಡು. ಜೈ ತುಳುನಾಡು ಯಾನ್ ದುಂಬುಡು ದಿಂಚು ಒಂದಿಲ್ಲ, ಪ್ರಾಯಶಃ ಪತ್ತು ವರ್ಷ ದಿಂಚಿ ಒಂಜಿ ಸಂಘಟನೆ ಬಾರಿ ಬಂಡ ಬಾರಿ ಮಲ್ಲ ಕೆಲಸ ಮಂತೊಂದು ತುಳುತ ವಿಚಾರಡ್, ತುಳುತ ನಮ್ಮ ಸಂಸ್ಕೃತದ ವಿಚಾರಡ್, ತುಳುತ ಲಿಪಿನ್ ಬಾಕಿದಗಲಿಗೆ ತೆರಿಪವನ ವಿಚಾರ. ಅದೇ ಬಣ್ಣ ನಿಕ್ಲೆಗ್ ಗೊತ್ತಿ ಗೊತ್ತಿತ್ತಲೆಕ ತುಳು ಲಿಪಿ ಮಸ್ತ್ ಜನಕ್ಕೆ ಗೊತ್ತಿಜ್ಜಿ, ಎಂಕಲ ಗೊತ್ತಿಜ್ಜಿ, ಯಾನ್ಲ ಕಲ್ಪೊಡು. ಆ ನಿಕ್ಲ್ ಮನ್ಪುನಂಚಿನ ಕೆಲಸದ ಸರ್, ಅವು ಸಾಫ್ಟ್ವೇರ್ ಆವಡು, ಆ್ಯಪ್ ಆವಡ್, ಇಂಚಿನ ಒಂಜಿ ಹೊಸ ಹೊಸ ಪಂಡ ಇತ್ತೆ ಮಾತೆಲ್ಲ ಬದಲಾವೊಂದುಂಡು. ಅವು ಬದಲಾಪಿನ ಕಾಲಡ್ ತುಳು ಎಂಚ ಒರಿಯೋಡು, ತುಳುತ ಲಿಪಿ ಎಂಚ ಒರಿಯೋಡು, ದುಂಬುದ ನಮ್ಮ ಬರ್ಪಿನ ಜನರೇಷನ್, ಬರ್ಪಿನಂಚಿನ ಒಂಜಿ ಪೀಳಿಗೆಗ್ ನಮ್ಮ ತುಳುತ ಪ್ರತಿಯೊಂಜಿಲ ಅಕ್ಲೆಗ್ಲ ತಿಕ್ಕೋಡು ಪನ್ಪಿನ ಒಂಜಿ ಕೆಲಸ ಆವೊಡುಂದಾಂಡ ಇಂಚಿನ ಟೆಕ್ನಾಲಜಿ ತಾಂತ್ರಿಕವಾದ್ಲ ನಮ್ಮ ಮಸ್ತ್ ಉಪಯೋಗ ಮನ್ಪೊಡಪ್ಪುಂಡು. ಅವೆನ್ ನಿಕ್ಲು ಬಾರಿ ಎಡ್ಡೆಡ್ ಮಂತೊಂದುಲ್ಲ ಜೈ ತುಳುನಾಡ್ದ. ಸೊ ಅಂಚದ ಬಾರಿ ಖುಷಿ ಆವೊಂದುಂಡು ಇಂಚಿನ ಕಾರ್ಯಕ್ರಮ ಪೂರ ಆನಾಗ. ಆಟಿ ದುಂಬು ಅವೇ ದುಂಬುದ ಕಾಲಡ್ ಬಾರಿ ಕಷ್ಟ ಇತ್ತಂಗೆ, ಆಂಡ ಇತ್ತದ ಕಾಲಡ್ ಶ್ರಮ ವಹಿಸುದು ಈ ಒಂಜಿ ಸಂಘಟನೆ ಇಂಚಿನ ಆಟಿ ಒಂಜಿ ದಿನ ಬೇತೆ ಬೇತೆ ಅಲ್ಪ ನಮ್ಮ ಊರಂತೂ ಆಪುಂಡು, ಬ್ಯಾಂಗ್ಳೂರು ಬಾಂಬೆ ಪೂರ ಆನಾಗ ಮಸ್ತ್ ಖುಷಿ ಆಪುಂಡು. ಬೊಕ ತುಳು ಮುಲ್ತ ಇತ್ತಿನ ತುಳುತಕ್ಲೆ ಮಾತಕ್ಲೆ ಎಲ್ಲ ಒಂಜಿ ದಾದನ ಒಂಜಿ ಇಲ್ಲದಾಗ್ಲೆ ಮಾತಕ್ಲೆ ತೂಯ್ಲೆಕ್ಕಲ್ಲ ಆಪುಂಡು. ಅವು ಒಂಜಿ ಕನೆಕ್ಷನ್ ಬೇತನೆ. ಸೊ ಅವು ಅಂಚಿನ ಕೆಲಸ ನನಲಾತ ಆಂಡ ಬಾರಿ ಖುಷಿ.
ಸರ್, ಅಂಚೆ ನಮ್ಮ ಇತ್ತ ತುಳು ಭಾಷೆ ಅಧಿಕೃತ ಆವಡ್ ಬಂದು ನಮ್ಮ ಸಂಸದರು ಅತ ಸಂಸತ್ ಭವನ ಅಲ್ಪ ಅಲ್ಪ ಪುರ ಅವೊಂದುಂಡು ಅಧಿವೇಶನ ಪನೊಂದುಲ್ಲೆ, ಬೊಕ ಮಸ್ತ್ ಜನ ಪೊರಂಬಾಟಲ ಮಲ್ತೊಂದುಲ್ಲೆ. ಈ ಭಾಷೆ ಈ ಬಗ್ಗೆ ದಾದ ಪನ್ಪರ್?
ಖಂಡಿತವಾದ್ಲ ದುಂಬುರ್ದಿಂಚಿ ಟ್ವೀಟ್ ಅಭಿಯಾನ ನಿಕ್ಲು ಮಂತೊಂದಿತ್ತಾರೆ. ಅವತ್ತಂದೆ ಅವು ಒಂಜಿ ವಿಚಾರ ಆವಡೆ ಅದೇ ಬಡ ಕರ್ನಾಟಕ ಬಂಡ ಐಟ್ ಬಾರಿ ಕನ್ನಡ ಅಂದತ್ತು, ನಮ್ಮ ತುಳುಲ ಉಂಡು, ಆ ಕಡೆ ನಮ್ಮ ಕೊಡವ ಭಾಷೆಲ ಉಂಡು. ಸೊ ನಮ್ಮ ತುಳು ಈತ್ ಜನ ಪಾತೆರ್ನಕ್ಲು ಉಲ್ಲೇರು, ಏತೋ ಮಸ್ತ್ ಜನ ಉಲ್ಲೇರು, ಪಾಪ್ಯುಲೇಷನ್ ತೂವರೆ ಪೋಂಡ ಮಸ್ತ್ ಜನ ಉಲ್ಲೇರು. ಅಂಚನೆ ನಮ್ಮ ಭಾಷೆ ಬಂಡ ಖಾಲಿ ಭಾಷೆ ಆಗ್ತದೆ, ಪಾತೆರ್ನ ವಿಷಯ ಆಯ್ತು, ನಮ್ಮ ಒಂಜಿ ಸಂಸ್ಕೃತಿಯೇ ಬೇತೆ ಉಂಡು. ಆ, ತುಳುತ ಉಲಾಯಿಡ್ ತೂವರೆ ಪೋಂಡ ಅವು ಏತೋ ಬೇತೆ, ಆರಾಧನೆ ಸಂಸ್ಕೃತಿ ಬೇತೆ, ಬೊಕ ನಮ್ಮ ಜನಪದೀಯವಾದ ಏನ ಬರ ಸಂಸ್ಕೃತಿ ಉಂಡು ಅವು ಒಂಜಿ ಬೇತೆ. ಆ, ಏತೋ ಬುಕ್ ಉಂಡು, ಅವು ಏತೋ ಬುಕ್ಸ್ ಬರೀತೇರು, ಅವು ಏತೋ ರಿಸರ್ಚ್ ಆತಂಡು. ಖಾಲಿ ಒಂಜಿ ಭಾಷೆನ ನಮ್ಮ ಅಧಿಕೃತ ಮನ್ಪುನು ಪನ್ಪಿನತ್ತು ಒಂಜಿ ಮಲ್ಲ ಸಂಸ್ಕೃತಿನ ನಮ್ಮ ಅಧಿಕೃತ ಮನ್ಪರೆ ಪಿದಾರ್ದಿನ ಅಂಚಿನ ಒಂಜಿ ಒಂಜಿ ಕಾರ್ಯ ಅನ್ಪನ ಅವು ಆಯ್ನತ್ ಬೇಗ ಆವಡು. ಐಕ್ ಏರ್ ಪೂರ ಬೆರಿಸಾಯ ಕೊರಡು ನಮ್ಮಕ್ಲೆ, ಸ್ಪೆಷಲಿ ನಮ್ಮ ತುಳುತಕ್ಲೆ, ಸಂಸದರ ಅವಾರ್ಡ್ ಬೊಕ್ಕ ಬಾಕಿ ಏರ್ ತುಳುತಕ್ಲೆ ಎರಡ್ಡೆ ಸ್ಥಾನಮಾನ ಉಲ್ಲೇರ್ ಅಕ್ಲು ಮಾತಕ್ಕೆಲ್ಲ ಕೈ ಜೋಡಿಸಾಡ ಖಂಡಿತವಾಗ್ಲ ಆಪುಂಡು ಆವಡು.
ನೆಕ್ಸ್ಟ್ ದ ಏನ ತುಳುತ ಫಿಲ್ಮ್ ಒಂದು ಪನೊಲಿ ದಾಲ ಪ್ಲಾನ್ ದಾಲ ಉಂಡೆ?
ತುಳುತ ಸಿನಿಮಾ ಮನ್ಪೊಡು ಒಂಜಿ ಮಲ್ಲ ಗ್ಯಾಪ್ ಆತುಂಡು, ಇತ್ತ ಮನ್ಪೊಡು ಒಂದ್ ಬಾರಿ ಆಸೆಡುಲ್ಲ ತೂಕ ಆಯ್ನಾತು ಬೇಗ ಆಟ ಬಾರಿ ಖುಷಿ.
ಡೈಮಂಡ್ ಮಸ್ತ್ ಜನ ಕಾತೊಂದುಲ್ಲೆರ್ ಕಣ್ಣ ತುಳುತ ಫಿಲ್ಮ್ ಇದು ಬುರ್ದು ಮಸ್ತ್ ದಿನ ಉಂಡು, ಎಂಕ್ಲು ಪೂರ ಮಸ್ತ್ ನಿರೀಕ್ಷೆ ಕಾತೊಂದುಲ್ಲ.
ಗುರ್ತಿಜಿ ಓಣ ಎಡ್ಡೆ ಕತೆ ತಿಕ್ಕೊಡು ಬಂದು ನನ್ನ ಮನ್ಪುನ ಒಂಜಿ ಎಡ್ಡೆ ಎಡ್ಡೆ ಕತೆ ಎಡ್ಡೆ
ಅಂದ್ ಎಂಗ್ಲವೇ ಪನ್ಪುನ ಇದು ತುಳುನಾಡ್ ನಾನಾದ್ ರೈಸ್ ಇದು ಬಹುಭಾಷಾ ಮದ ಪೂರ ಭಾಷೆಲಿ ಇರು ಮಲ್ತೊಂದುಲ್ಲ.
ಅಂಚದ ಅಂದ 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 ಮನ್ಪೊಡೊಂದು ಬಾರಿ ಆಸೆ ಉಂಟು, ದೇವರ ಎತ್ತ ಎರಡ ಆಯ್ನಾತು ಬೇಗ ಒಂಜಿ ಎಡ್ಡೆ.
ಅಂಚ ತುಳುಟ್ಲ ಒಂಜಿ ಮಲ್ಲ ಪೇರ್ಮೆ ತಿಕ್ಕೊಡು ಇರೆಗೆ. ಖಂಡಿತ ಎತ್ತೋಡು ಇರು, ಖಂಡಿತ ಎತ್ತೋಡು. ದಾಯೆಪಂಡ ಏರೊಂಜಿ ಮಸ್ತ್ ಬಂಗ ಮಸ್ತ್ ಮಿತ್ತು ಬೈತಲ್ಲ. ಸೊಲ್ಮೆಲ್ ಸರ್, ಈರೊಂಜಿ ಆತ್ ಪೂರ್ತಿ ಎಂಕ್ಲೆನ್ ಕೊರ್ನೆರ್. ಈರ್ನ ಮೋಕೆ ಪ್ರೀತಿ ವಿಶ್ವಾಸ ಏಪಲ ಎಂಕ್ಲೊಟ್ಟಿಗೆ ಬಣ್ಣಲ್ಲ. Thanks.